ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಮಿನಿ ಬ್ಲಾಗ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಚಪಾತಿ ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಸೊ ಮನೇಲೆಲ್ಲ ಕೆಲಸ ಮುಗಿಸಿ ಹಸುಗಳ ಮನೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಮಕ್ಕಳನ್ನೆಲ್ಲ ಕಳಿಸೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗೋಗುತ್ತೆ. ನಾನು ಒಂದು ಸ್ವಲ್ಪ ಕಾಫಿ ಕುಡಿದು ಹಸುಗಳ ಮನೆಗೆ ಬರೋಷ್ಟೊತ್ತಿಗೆ 8:20 ಆಗುತ್ತೆ. ಸೊ ಈಗ ಹಸ್ಬೆಂಡ್ ಬರೋಷ್ಟೊತ್ತಿಗೆ ಆ್ಯಸ್ ಯೂಶ್ವಲ್ ರೊಟೀನು, ಸಗಣಿ ತಕ್ಕಿ ನೀರಿಡುವಂಥದ್ದು ಏನೂ ಬದಲಾವಣೆ ಆಗೋದಿಲ್ಲ. ನಾನು ಬರೋ ಟೈಮ್ ಕರೆಕ್ಟಾಗಿ ನಮ್ಮ ಹಸುಗಳೆಲ್ಲ ಎದ್ದು ನಿಂತ್ಕೊಂಡಿರುತ್ತೆ. ಪ್ರತಿದಿನ ನನಗೆ ಇದೊಂದು ಯಾವಾಗಲೂ ಖುಷಿ ಕೊಡುತ್ತೆ. ಅವಕ್ಕೆ ಎಷ್ಟು ಚೆನ್ನಾಗಿ ಟೈಮಿಂಗ್ಸ್ ಗೊತ್ತಾಗುತ್ತೆ. ಮಧ್ಯದಲ್ಲಿ ಮಲಗಿರುತ್ತೆ. ಅರೌಂಡ್ 8, 8:20, 30 ಆಗೋ ಅಷ್ಟೊತ್ತಿಗೆ ಎಲ್ಲ ಒಂದೊಂದೇ ಎದ್ದು ನಿಂತ್ಕೊಂಡಿರುತ್ತೆ. ಸೊ ಆವಾಗ ನಾನು ಬಂದ ತಕ್ಷಣ ತೊಳೆದು ನೀರು ಇಟ್ಕೊತೀನಿ. ಕೆಲವೊಂದು ಸತಿ ಹಸ್ಬೆಂಡು ಬೇಗ ಹುಲ್ಲಿಂದ ಬಂದರೆ ಅವರು ಜೋಳ ಬೂಸೆಲ್ಲ ಹಾಕಿ ಟಬ್ಗೆಲ್ಲ ಇಟ್ಟಿರ್ತಾರೆ, ನಾನು ಕಳಿಸ್ಬಿಟ್ಟು ಇಡ್ತೀನಿ. ಯಾಕಂದರೆ ಎರಡೆರಡು ಹಸುಗಳು ಮನೆ ಇರೋದ್ರಿಂದ ಸೊ ಬೇಗ ಕೆಲಸಗಳು ಮುಗಿಸ್ಕೊಬೇಕಾಗತ್ತೆ. ಸೊ ಏನಂದರೆ ಒಂಥರ ಖುಷಿ, ಯಾವಾಗಲೂ ಹಸುಗಳ ಮನೇಲಿ ಕೆಲಸ, ಹಸುಗಳು ನೀರಿಡುವಂಥದ್ದು ಇದೇ ಆಗಿರೋದ್ರಿಂದ ಒಂಥರ ಸಮಾಧಾನನೂ ಸಹ ನನಗೆ. ಮನೆ ಒಳಗಡೆ ಕೆಲಸದ ಇದಕ್ಕನ ನನಗೆ ಹಸುಗಳ ಮನೇಲಿ ಕೆಲಸ ಮಾಡೋದಕ್ಕೆ ತುಂಬ ಇಷ್ಟ. ಎಷ್ಟೇ ಹಸುಗಳಿದ್ರೂ ನಾನು ಆರಾಮ್ಸೆ ಹಾಡು ಹಾಕ್ಕೊಂಡು ಆರಾಮ್ಸೆ ಕೆಲಸನ ಮುಗಿಸ್ಕೊತೀವಿ. ಯಾಕಂದರೆ ನಾವು ಮೇಯ್ನ್ ಫಸ್ಟು ಇಲ್ಲಿ ಕೆಲಸ ಮುಗಿಸ್ಬಿಟ್ರೆ ನಮಗೆ ಸಮಾಧಾನ. ಯಾಕಂದರೆ ಅವು ಪಾಪ ಕಾಯ್ಕೊಂಡಿರ್ತವೆ. ನಾವು ಒಂದು ಸ್ವಲ್ಪ ಲೇಟ್ ಆಯಿತು ಅಂದರೂ ಮನೆ ಕಡೆ ಎಷ್ಟು ಚೆನ್ನಾಗಿ ನೋಡ್ತಾ ಇರ್ತವೆ ಅಂದರೆ, ಈ ಕೊನೇಲಿ ಕಟ್ಟಾಕಿರ್ತೀವಲ್ವ, ಸೊ ನಾವು ಬರೋ ದಾರಿ ಕಡೆ ನೋಡ್ಕೊಂಡು ನಿಂತಿರ್ತವೆ. ಅದೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಹಸ್ಬೆಂಡು ಬಂದಿದ್ರಲ್ವ, ಅವರು ಎಲ್ಲ ಟಬ್ಗಳಿಗೆಲ್ಲ ಜೋಳ ಬೂಸೆಲ್ಲ ಇಡ್ತಾಯಿದ್ರು. ಸೊ ಅವರು ಹಾಕ್ಕೊಡ್ತೀನಿ ನೀನು ಇಟ್ಬಿಡು ಅಂತಂದರು. ಸೊ ಹಾಕ್ಕೊಡ್ತಾಯಿದ್ದೀನಿ. ಸೊ ನಾನು ಏನಕ್ಕೆ ಇತ್ತೀಚೆಗೆ ಮಿನಿ ಬ್ಲಾಗ್ಸ್ನ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನಾನು ಒಂದು ಸ್ವಲ್ಪ ಸ್ವಲ್ಪ ಶೂಟ್ ಮಾಡ್ಕೊಂಡಿರ್ತೀನಿ, ಲಾಂಗ್ ವೀಡಿಯೋಸ್ನ ಶೇರ್ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು. ಸೊ ಇನ್ನು ಮುಂದಕ್ಕೆ ಸ್ವಲ್ಪ ಲಾಂಗ್ ವೀಡಿಯೋಸು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೊಸ ವರ್ಷ ಕಳೀಲಿ ಅಂತ ಅಂದ್ಕೊಂಡಿದ್ದೆ. ಸೊ ಈಗ ಆಲ್ರೆಡಿ ಹೊಸ ವರ್ಷ ಆಯಿತು, ಇನ್ನೇನು ಕಂಟಿನ್ಯೂಸ್ ಆಗಿ ಬ್ಲಾಗ್ಸ್ನ ಶೇರ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಕೆಲಸ ಮುಗಿಸಿ ಹಸ್ಬೆಂಡ್ ಎಲ್ಲ ಹುಲ್ಲು ಹಾಕಿದ್ರು. ನಾನು ಸಹ ಮನೇಲಿ ಪೂಜೆ ಮಾಡಿದೆ. ಇವತ್ತೊಂಥರ ಖುಷಿ ಆಯಿತು. ಯಾಕಂದರೆ ರಾಘವೇಂದ್ರ ಸ್ವಾಮಿ ವಿಗ್ರಹನ ತರಿಸಿದೆ. ಅಂದರೆ ನಮ್ಮ ಚಿಕ್ಕತ್ತೆ ಒಬ್ಬರು ಮಂತ್ರಾಲಯಕ್ಕೆ ಹೋಗಿದ್ರು, ಅಲ್ಲಿಂದ ನಾನು ತರಿಸಿದ್ದೆ. ನೀವು ನೋಡ್ಬೋದು, ಇಟ್ಟು ಆಲ್ರೆಡಿ ನಾನು ಮನೇಲಿ ಪೂಜೆ ಮಾಡಿದ್ದೀನಿ. ತುಂಬ ಖುಷಿ ಆಯಿತು ಇವತ್ತಿನ ದಿನ ಅಂತ ಹೇಳ್ಬೋದು. ಯಾಕಂದರೆ ನಾನು ತುಂಬ ರಾಘವೇಂದ್ರ ಸ್ವಾಮಿನ ಬಿಲೀವ್ ಮಾಡೋದ್ರಿಂದ ಕೇಳಿ ತರಿಸ್ಕೊಂಡಿದ್ದೆ ನಾನು. ನಾನು ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಾಯಿಲ್ಲ, ನಾನು ಇನ್ನು ಮಂತ್ರಾಲಯ ನೋಡಿಲ್ಲ. ಸೊ ಭಗವಂತ ಅದು ಯಾವಾಗ ಕರ್ಸ್ಕೊತಾರೋ ಅವಾಗ ಹೋಗೋಣ ಅಂದ್ಬಿಟ್ಟು ಅವ್ರ ಹತ್ರ ಕೇಳಿಬಿಟ್ಟು ತರಿಸ್ಕೊಂಡಿದ್ದೆ. ಇವತ್ತು ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ಇದಾಗಿತ್ತು ಮಿನಿ ಬ್ಲಾಗ್. ಮುಂದಿನ ಮಿನಿ ಬ್ಲಾಗಲ್ಲಿ ಸಿಗ್ತೀನಿ. Thank you.